ಹಾಸನದಲ್ಲಿ ಎಂಟಾನೆ ಹಿಡಿದ ಕ್ಯಾಂಪ್
ಒಂದು ವರ್ಷದಲ್ಲ ಏನೋ?
ಒಂದು ಅದೇ ಆವಾಗ ಹಾಸನ ಕೊಡಗು. ಅವತ್ತು ನೋಡಿ ವೆಂಕಟೇಶ್ ಅಂತ ಹಾಕ್ತೀನಿ. ನಾಗವರ ಇದೆ, ನಾಗವರ ಅದೇ ಕ್ಯಾಂಪು. ಈ ಬಿ ಹರ್ಷ ವಿಕ್ರಮ ಆವಾಗ ಹಿಡಿದಿದ್ದ ಟೈಮ್.
ಹ್ಞೂ ಹ್ಞೂ ಹ್ಞೂ
ಮೇನ್ ಮೇನ್ ಆಗಿರೋದು ತಗೊಳ್ಳೋಣ, ಇಲ್ಲ ಇರಲ್ಲ ಎಲ್ಲರನ್ನ.
ಹ್ಞೂ ಅದು ನೈಂಟಿ ಟೂನೇ?
ಹ್ಞೂ ನೈಂಟಿ ಟು ಕೂರ್ಗದ್ದು ಅನ್ಸುತ್ತೆ ಇದು.
ಅದು ನೈಂಟಿ ಟು.
ಏಯ್ಟಿ ಸೆವೆನ್ನಾ? ಹ್ಞೂ ಕೂರ್ಗ ತಾಲೂಕು ಹಾಂ ಇಲ್ಲ ಬೇ ಕೊಡಗು
ವಾಲಿಬೆಟ್ಟ ಇಲ್ಲೇ ಅಲ್ವಾ? ಈಗ ಅಲ್ಲೇ ಮಲ್ದರೆ ಅದೇ ಅಲ್ಲೇ ತಾನೇ? ಹ್ಞೂ, ಈಗ ಅಲ್ಲೇ ಮಾಡ್ತಿರೋ ಕಾರ್ಯಾಚರಣೆ
ಅಲ್ಲ ಅಲ್ಲ, ಇದೊಂದು ನಾನು ಹಾಂ ಇದೊಂದು
ಕಾವೇರಿ ಅರಣ್ಯಕ್ಕೆ.
ಅದ್ರದ್ದು ಸ್ಟೋರಿ ಹೇಳ್ಬಿಡ್ತೀನಿ.
ಹ್ಞೂ
ಎರಡು ಕಣ್ಣು ಇಲ್ಲ ಅಂತ ಗೊತ್ತಿಲ್ಲ ಅದಕ್ಕೆ.
ಹ್ಞೂ ಇದೇನಾ ಇದು?
ಇದೆ
ಇದಾ ಈಗ ಸಕ್ರೆಬೈಲಲ್ಲಿ ಇದೆಯಲ್ಲ ಅದಾ?
ಅದು. ಇದು ನೀವು ಗಂಡನೇ, ಇದು ಹೆಣ್ಣಾನೆ.
ಹಾಂ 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 ಹಾಂ
ಇದ್ರದ್ದು ಹೇಳೋ ಸ್ಟೋರಿ ಹೇಳಿದ್ರೆ ಆಶ್ಚರ್ಯ ಪಡ್ತೀರಿ. ಇದು ಸಖತ್ತು ನಮ್ಮ ಭಾಗದಲ್ಲಿ ತುಂಟ ಅಂದರೆ ಡೈನಮೈಟೆಲ್ಲ ಎಸ್ತಿದ್ರು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾವ್ದಿದು?
ಆನೆ ಎಷ್ಟು ಹೆಂಗಿತ್ತು, ಕರಡಿ ಏನೋ ಈ ಮತ್ತೂರಿತ್ತಲ್ಲ ಸೇಮ್ ಅದೇ ಥರ.
ಸೇಮ್ ಹಂಗೆ ಇದೆ, ಕರಡಿ ಇದ್ದಂಗೆ. ಹಾಂ ಹಾಂ
ಬಟ್ ರೈಟ್ ಸೈಡ್ ಕೋರೆ ಮುರಿದೋಗಿತ್ತು ಅಂತ ಐಡೆಂಟಿಫೈ ಆಗ್ಬಿಟ್ಟಿತ್ತು.
ಹ್ಞೂ ಇಲ್ಲಿ ಉದ್ದ ಇದೆ, ಸ್ವಲ್ಪ ಸಣ್ಣ ಇದಾಗಿದೆ.
ಹಾಂ ಹಾಂ ನೀವು ನಂಬಲ್ಲ, ಎಲ್ಲ ಪಟಾಕಿ ಹೊಡೆದು ಗುಂಡು ಹೊಡೆದ್ರೆ ಮೆಲ್ಲ ಕ ಹಿಂದೆ ಬರೋದು. ಸಖತ್ ರೋಗ್ಸಾನೆ ಆಗ.
ಹ್ಞೂ ಅದೇನೆ.
ಆ ಆನೆ ಹೆಣ್ಣಾನೆ ಎರಡು ಕಣ್ಣು ಕಾಣಲ್ಲ, ಅದ್ರ ಜೊತೆ ಒಂದು ಮರಿ ಇತ್ತು.
ಹ್ಞೂ ಹ್ಞೂ
ಮರಿ ಅದನ್ನು ನೋಡ್ಕೊಂಡು ಎಲ್ಲಿಗೆ ಬೇಕಲ್ಲಿ ಕರ್ಕೊಯ್ತಾ ಇರುತ್ತೆ.
ಇದು ಇಲ್ಲೆಲ್ಲ ಬಂದು ಫ್ಲ್ಯಾಶ್ ಹೊಡ್ಕೋತೈತಲ್ಲ.
ಹಾಂ ಹಾಂ ಮರಿ ಕರೆಂಟ್ ಶಾಕಿಂದ ಸತ್ತೋಗುತ್ತೆ.
ಅದನ್ನು ಚೆನ್ನೈ ಸರಿ.
ಆಮೇಲೆ ಇದು ಎಲ್ಲಿ ಬೇಕಲ್ಲೇ. ಈ ಆನೆ ಹಿಡ್ದಾಗಲೇ ನನಗೆ ಏಟು ಬಿದ್ದಿದ್ದು. ಸಂಕ್ರಾಂತಿ ಹಬ್ಬ Abhimanyu ಮುಂದಿದೆ ನೋಡಿ.
ಹಾಸನ ಜಿಲ್ಲೆ ಆಲೂರು.
ಈಗ ಬಂತು ಉಂಬ್ಳಿ ಬೆಟ್ಟದ್ದು. ನಿಮಗೆ ಕುಮಾರ ಶೇಖರ ಮೊನ್ನೆ ಅರ್ಜುನ ಜೊತೆ ಇದ್ದಿದ್ದು ಬಳ್ಳಲ್ಲಿ ಶೇಖರ್ ಅಂತ ಸತ್ತೋಯ್ತಲ್ಲ, ಅದು ನೆಕ್ಸ್ಟ್ ಫೋಟೋದಲ್ಲಿದೆ.
ಹ್ಞೂ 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 ಇದು ಕುಮಾರಸ್ವಾಮಿ.
ಕುಮಾರಸ್ವಾಮಿ
ಹ್ಞೂ
ಕುಮಾರಸ್ವಾಮಿ.
ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂದರೆ ಅದು ಆನೆ ಹೆಸರಲ್ಲ, D F O C C F ಹೆಸರು.
ಹ್ಞೂ
ಆನೆಗೆ ಕು ಶೇಖರ್ ಕುಮಾರ್ ಅಂತ C F O C C F O, Kumar ಅಂತ ಡಿ ಎಫ್ ಒ, ಆನೆ ಹೆಸರಿಟ್ರು ಅಷ್ಟೆ.
ಹ್ಞೂ ಅದೇನಾ ಯಾವನೇ ಇದು? ಇದೊಂದು ಕಾಡಾನೆ ಇಲ್ಲೇನಾ?
ಇದು ಇದು ನಮ್ಮ ಹತ್ರನೇ, ಬಟ್ ಇಲ್ಲಿ ಆಲೂರು ಭಾಗ ಅಲ್ಲ ಅನ್ಕೋತೀನಿ. ಯಾವುದೋ ಹಳೆ ಫೋಟೋ ಕೊಟ್ಟಿದ್ದಾರೆ.
Abhimanyu
ಆಯ್ತು ಆಯ್ತು,
ಸಿದ್ದಾಪುರ ಪಲ್ಲಿಬೆಟ್ಟ
ಎಮ್ಮೆಗುಂಡಿ.
ಚಕ.
ಹ್ಞೂ.
ಇದು ನೋಡಿ ಟೂ ತೌಸಂಡ್ ಇಸ್ವಿಲಿ ಇದು ಹಿಡಿದಿದ್ದು ದೊಡ್ಡ ಆನೆ. ಇದ್ರದ್ದು ಫುಲ್ಲು ಚೆನ್ನಾಗಿ ಬರೆದಿದ್ದೇನೆ.
ಓಹೋ, ಒಂದು ಪೇಜ್ ಹಾಕ್ಬಿಡಿ.
ಹಾಂ, ಇದು ಹಾಕ್ಬಿಟ್ಟಿದ್ದೀನಿ. ಇದೇ ಕಣಪ್ಪ ಬಿಡ್ಬಿಡ್ಸಲ್ಲ ಹಿಡ್ದಿದ್ದು, ನಿಂಗೆ ಹೇಳ್ತಿದ್ನಲ್ಲ ಆಗಲೂ. ಇದ್ರ ಜೊತೆ ಹಿಡಿದಿದ್ದೆ ಕುಮಾರಸ್ವಾಮಿ, ಇದು ಶೇಖರ.
ಸುಮಾರನೇ ಇಲ್ಲಿಂದನೇ ಹೋಗಿದೆ.
ಹೌದು, ಅವು ಯಾವ ಬದುಕಿಲ್ಲ. ನಾನು ಕೇಳ್ತಿದ್ದೆ ಆನೆ ಹೆಂಗಿದೆ ನೋಡಿ, ಅದು Abhimanyu ನೋಡಿ, Abhimanyu ಶ್ರೀರಾಮ ಗಜೇಂದ್ರ. ಸೇಫ್ಟಿ ಇತ್ತು ಸರ್. ಆಗ ಏನು ಮುಂದಕ್ಕೆ ಎರಡು ಆನೆ ಕೊಡ್ತಿದ್ರು, ಒಂದು ಆನೆ ಕೈಲಿ ಎಳೆಯೋಕ್ಕಲ್ಲ. ಈಗ ಮನುಷ್ಯ ಮನುಷ್ಯನ ನಾವು ಒಬ್ಬನ ಫೈಟ್ ಮಾಡೋಕ್ಕಾಗಲ್ಲ. ಆಮೇಲೆ ಹಿಂದಕ್ಕೆ ಎರಡು ಆನೆ ಕಟ್ತಿದ್ರು, ಆ ಕಡೆ ಒಂದು ನಿಲ್ಸ್ಕೊತಿದ್ರು, ಈ ಕಡೆ ಒಂದು ನಿಲ್ಸ್ಕೊತಿದ್ರು, ಸುಮ್ಮನೆ ಬರ್ತಿದ್ವು.
ಹ್ಞೂ
ಇದು ಕಳಸ, ಇದಕ್ಕೆ ಹೋಗ್ತಾರೆ, ಒಂದ್ಸಲ ವಾಪಸ್ ಬರ್ತಾರೆ, ನೆಕ್ಸ್ಟ್ ಹಿಡಿತಾರೆ.
ಹ್ಞೂ ಹ್ಞೂ
ಹದಿಮೂರು ಅಡಿ ಆನೆ ಅಂತ ಹೇಳಿದ್ನಲ್ಲ, ಅತಿ ಹೆಚ್ಚು ಹಿಡಿದು ಅಲ್ಲೇ ಫಿಕ್ಸು.
ಹ್ಞೂ ಹ್ಞೂ ಹ್ಞೂ
ದಸರಾಗ ಇದು ಹೊರಿಸ್ಬೇಕು ಅಂತ ಅಲ್ಲೇ ಫಿಕ್ಸ್ ಆಗುತ್ತೆ.
ಹ್ಞೂ.
ಇಡೀ ಡಿಪಾರ್ಟ್ಮೆಂಟವ್ರೆ ಹೋಗಿ ನೋಡ್ತಾರೆ ಆನೆ ಹೆಂಗಿದೆಯಲ್ಲ ಅಂತ. ಬಟ್ ಎಳ್ಕೊ ಬರ್ಬೇಕಾದ್ರೆ ಸತ್ತಾಗುತ್ತೆ.
ಓ, ದೋಸೆ ಏನಾರು ಇದಾಯ್ತಾ ಅಂತ.
ಇಲ್ಲ ಸರ್, ಹಾರ್ಟ್ ಅಟ್ಯಾಕು.
ದೊಡ್ಡ ಆನೆ ಎಲ್ಲ ರೊಚ್ಚಿಗೆದ್ರು ಅಂದ್ರಲ್ಲ, ಅದು ಆ ಟೈಪ್.
ಹ್ಞೂ, ಅದೇ ಅಲ್ಲಿ ಇವರು ಜನ ಹೇಳೋರಂತೆ, ಎಲ್ಲದಕ್ಕೆ ಹೋಗಿತ್ತು ಆ ಕಡೆ ಎಲ್ಲ ಬದ್ರಲ್ಲ. ಇವು ಹುಚ್ಚುಗೇನಾಗಿತ್ತು, ಇಲ್ಲಿಗೆ ಬಂದವನಲ್ಲ ಆನೆ ಆರು ಜನ ಆಲ್ರೆಡಿ ಸಾಯಿಸಿತ್ತಲ್ಲ, ಇವನಿಗೇನು ಹುಚ್ಚಿಡ್ದಿದ್ದೆ ಹೆಂಗೆ ಫೈಲ್ ಮಾಡಿದ್ದೆಲ್ಲ ಒಂದು ಮೇನ್ ಮೇನ್ ಆಗಿರೋ ಇದ್ರೆ ಮಾಡ್ಬಿಡೋದು.
ಮೂರು ಫೈಲ್ ಮಾಡ್ಬೋದು ಇದರಲ್ಲಿ.
ಏನಿಲ್ಲ ಅನ್ಕೋತೀನಿ.